ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸಹ ಸ್ವಾಗತ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪ್ರತಿದಿನದಂತೆ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ ಭವಿಷ್ಯ ಹೇಗಿರುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ, ಇವತ್ತು ಏನು ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನೋಡೋಣ. ಪ್ರಥಮವಾಗಿ ಮೇಷ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸೊ ಇವತ್ತಿನ ದಿನ ಈ ಮೇಷ ರಾಶಿಯವರಿಗೆ ಏನು ಸೋಮವಾರದ ದಿನ ಇದೆ, ಆ ದಿನ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ತುಂಬ ಖುಷಿಯಾಗಿ ಇರುವಂಥ ದಿನ, ದೇವರ ಅನುಗ್ರಹ ಚೆನ್ನಾಗಿ ಇರ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ ಮೇಷ ರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸೊ ಇವರಿಗೆ ವೃಷಭ ರಾಶಿಯವರಿಗೆ ಸ್ವಲ್ಪ ಸುತ್ತಾಟ ಇರುತ್ತೆ, ವೆಹಿಕಲಲ್ಲಿ ಓಡಾಡುವಂಥವ್ರು ಹುಷಾರಾಗಿರಿ, ದೈವದ ಅನುಗ್ರಹ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಆ ಒಂದು ಕಾರಣದಿಂದ ಸ್ವಲ್ಪ ಕೇರ್ಫುಲ್ ಆಗಿ ಇರುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಮೂರನೇದಾಗಿ ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ದೈವದ ಅನುಗ್ರಹ ಚೆನ್ನಾಗಿದೆ. ಅವ್ರು ಮಾಡುವಂಥ ಇವತ್ತು ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗ್ತಕ್ಕಂಥದ್ದು. ಹೋಗುವಂಥ ಸಮಯದಲ್ಲಿ ಗಣಪತಿಯನ್ನು ಆರಾಧನೆ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಕರ್ಕಾಟಕ ರಾಶಿಯವ್ರಿಗೂ ತುಂಬ ಚೆನ್ನಾಗಿದೆ. ಇವರು ಹೋಗುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗಬೇಕು. ಇನ್ನು ಯಾರಾದರೂ ಹಣಕಾಸು ಕೊಡುವಂಥವ್ರು ಯಾರು ಕೊಡ್ತಿಲ್ಲ ಅನ್ನುವಂಥವ್ರು ಶಿವನ ದೇವಸ್ಥಾನಕ್ಕೆ ಹಾಲನ್ನು ಕೊಟ್ಟರೆ ತುಂಬ ಒಳ್ಳೆಯದು ಕರ್ಕಾಟಕ ರಾಶಿಯವರು. ಇನ್ನು ಸಿಂಹ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವ್ರಿಗೂ ಈ ದಿನ ತುಂಬ ಚೆನ್ನಾಗಿದೆ. ಮನೆ ದೇವರುಗಳ ಅನುಗ್ರಹ ಚೆನ್ನಾಗಿದೆ. ಬಂಧು ಮಿತ್ರರ ಆಗಮನ ಆಗ್ತಕ್ಕಂಥದ್ದು ದಿನ ಈ ದಿನ ಆಗಿರುತ್ತೆ ಸಿಂಹ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ದಿನ ಭವಿಷ್ಯ ಅಂತ ನೋಡೋಣ. ಸೊ ಕನ್ಯಾ ರಾಶಿಯವ್ರಿಗೂ ತುಂಬ ಚೆನ್ನಾಗಿದೆ. ಬಂಧು ಮಿತ್ರರ ಆಗಮನ ಆಗ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ವೆಹಿಕಲ್ ಓಡಿಸ್ತಿರ್ತಕ್ಕಂಥವ್ರಿಗೆ ತುಂಬ ಎಕ್ಸಲೆಂಟ್ ದಿನ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ.
ತುಲಾ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಷ್ಟು ಚೆನ್ನಾಗಿಲ್ಲ. ಸ್ವಲ್ಪ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು, ಏನೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೋದ್ರೂ ಸಹಿತ ಆ ಕೆಲಸ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿರೋದಿಲ್ಲ. ಸೊ ಇದಕ್ಕೋಸ್ಕರ ನೀವು ನರಸಿಂಹಸ್ವಾಮಿ ದೇವರಾಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ ಹೋಗೋದ್ರಿಂದ ತುಂಬ ಒಳ್ಳೆಯದು ತುಲಾ ರಾಶಿಯವರು. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಭಯ ಆಗ್ತಕ್ಕಂಥದ್ದು, ಯಾವ ನಮ್ಗೇನೋ ಒಂದು ದೊಡ್ಡದಾಗಿ ಕೆಲಸ ಕೊಡ್ತಾರೆ ಅನ್ನುವಂಥ ಫೀಲ್ ಬರುವಂಥ ದಿನ ಈ ದಿನ ಆಗಿರುತ್ತೆ. ಸೊ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ ರಾಶಿಯವರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಇವರಿಗೆ ಧನುರ್ ರಾಶಿಯವರಿಗೆ ಈ ದಿನ ತುಂಬ ಎಕ್ಸಲೆಂಟ್ ಆದಂಥ ದಿನ ಆಗಿರುತ್ತೆ. ಸೊ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗ್ತಕ್ಕಂಥದ್ದು, ಮತ್ತು ಇವರು ಎಲ್ಲಾದರೂ ಒಂದು ದೇವಸ್ಥಾನಗಳಿಗಾಗಿರ್ಬೋದು ಅಥವಾ ಆ ಫ್ರೆಂಡ್ಸ್ಗಳ ಜೊತೆ ಕಾಲ ಕಳೆಯುವಂಥ ದಿನ ಈ ದಿನ ಆಗಿರುತ್ತೆ ಧನುರ್ ರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ನೋಡೋಣ. ಸೊ ಮಕರ ರಾಶಿಯವರಿಗೆ ಸುತ್ತಾಟದ ದಿನ ಅಂತ ಹೇಳ್ಬೋದು. ತುಂಬ ಸುತ್ತಾಡುವಂಥ ಕೆಲಸ ಕಾರ್ಯಗಳು ಮತ್ತು ವೆಹಿಕಲಲ್ಲಿ ಅಪಘಾತ ಆಗ್ತಕ್ಕಂಥದ್ದು. ಸೊ ಅಂಥವ್ರು ಸ್ವಲ್ಪ ಹುಷಾರಾಗಿ ಇರೋದು ತುಂಬ ಒಳ್ಳೆಯದು. ಇನ್ನು ಕುಂಭ ರಾಶಿಯವರಿಗೆ ಏ ಏನಿದೆ ಇವತ್ತಿನ ದಿನ ಭವಿಷ್ಯ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಕುಂಭ ರಾಶಿಯವರಿಗೆ ದೈವದ ಅನುಗ್ರಹ ಇದೆ. ಸೊ ಹಾಗಾಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇನ್ನೂ ತುಂಬ ಒಳ್ಳೆ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥ ದಿನ ಅವ್ರದ್ದಾಗಿರುತ್ತೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ಸೊ ಮೀನ ರಾಶಿಯವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಅವರು ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ. ಸೊ ಇವತ್ತು ನಾನು ಹನ್ನೆರಡು ರಾಶಿಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಆದಮೇಲೆ ಇವತ್ತೊಂದು ಒಂದು ಒಳ್ಳೆಯ ತಂತ್ರವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಈ ತಂತ್ರವನ್ನು ಪ್ರತಿದಿನ ಮಾಡಿ. ಯಾರಿಗೆ ನಮಗೆ ಮದುವೆ ಆಗ್ತಿಲ್ಲ, ಮತ್ತು ಯಾರಿಗೆ ನಮಗೆ ಆಗುವ ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಿಲ್ಲ, ಎಲ್ಲ ನಮಗೆ ಅಡೆತಡೆ ಆಗ್ತಿದೆ, ತುಂಬ ಅಂದರೆ ತುಂಬ ಅಡೆತಡೆ ಆಗ್ತಿದೆ. ಸೊ ಆ ಒಂದು ಕಾರಣಕ್ಕೆ ನಮಗೊಂದು ತಂತ್ರವನ್ನು ಕೊಡಿ. ಮದುವೆಗಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಶತ್ರುಗಳ ಕಾಟಕ್ಕೋಸ್ಕರವಾಗಿ ನೀವು ಮಾಡಬೇಕು ಅಂತ ಅಂದಾಗ ನಲವತ್ತೊಂಬತ್ತು ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಪ್ರತಿದಿನ, ಒಂದು ದಿನನೂ ಮಿಸ್ ಮಾಡೋ ಹಾಗಿಲ್ಲ.
ಸೊ ನಲವತ್ತೊಂಬತ್ತು ದಿವಸ ಒಂದು ಏನು ನೀವು ಮೊದಲನೇ ದಿವಸ ಹೋಗುವಂಥ ದಿನ ಸಂಕಲ್ಪಕ್ಕೆ ಒಂದು ವೀಳ್ಯದೆಲೆಯನ್ನು ತಗೊಂಡೋಗಿ ಸ್ವಾಮಿಯವರಿಗೆ ಕೊಡಬೇಕಾಗತ್ತೆ. ಎರಡನೇ ದಿನ ಎರಡು ವೀಳ್ಯದೆಲೆಯನ್ನು ಕೊಡಬೇಕಾಗತ್ತೆ. ಸೊ ಹೀಗೆ ನೀವು ನಲವತ್ತೊಂಬತ್ತು ದಿವಸ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಏನೇ ನೆಗೆಟಿವ್ ಇದ್ದರೂ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಿಲ್ವಾ, ಈ ತಂತ್ರವನ್ನು ಮಾಡಿ ಖಂಡಿತವಾಗಿಯೂ ಆಗುತ್ತೆ. ಸೊ ಯಾರಿಗೆಲ್ಲ ಮದುವೆ ಡಿಲೇ ಆಗ್ತಿದೆ ಅನ್ನುವಂಥವ್ರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವೀಳ್ಯದೆಲೆ ಜೊತೆ ಕೆಂಪು ಜಿಲೇಬಿಯನ್ನು ಕೊಡಿ. ಅಲ್ಲಿರ್ತಕ್ಕಂಥ ಏನು ಸ್ವಾಮಿಯವರಿಗೆ ಪೂಜೆಯನ್ನು ಮಾಡಿಸಿ ಆ ನಂತರ ನೀವು ಅದನ್ನು ಬಡವ್ರಿಗೆ ದಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಇಷ್ಟು ತಂತ್ರವನ್ನು ಈ ದಿನದ ಕ್ಲಾಸಲ್ಲಿ, ಈ ದಿನದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಾಳಿನ ವಿಡಿಯೋದಲ್ಲಿ ಮತ್ತೊಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ.